ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಜುಲೈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷ ಫಲ ಏನಪ್ಪ ಅಂದರೆ, ವಿವಾಹಾದಿಗಳು ಉತ್ತಮ ರೀತಿಯಲ್ಲಿ ನಡೆಯುತ್ತದೆ. ವಿವಾಹಕ್ಕೆ ಯಾರು ಕಷ್ಟ ಬಿದ್ದಿದ್ರಿ ಮಕರ ರಾಶಿಯವರು ಅಂಥವ್ರಿಗೆಲ್ಲರಿಗೂ ವಿವಾಹ ಚೆನ್ನಾಗಿ ಬರ್ಬಾರ್ದು. ಆಯ್ತಪ್ಪ, ವಿವಾಹ ಹೆಂಗಂದ್ರೆ ಹಂಗಾಗತ್ತಾ? No chances. ಒಳ್ಳೆ ವಧುವರ ಸಿಗ್ತಾರೆ ನಿಮ್ಮ ಜೀವನದಲ್ಲಿ. ನೀವೇನು ಅಂದ್ಕೊಂಡಿದ್ರಿ, ವಿದ್ಯೆ, ಬುದ್ಧಿ, ಜ್ಞಾನ, ಗುಣ, ಉದ್ಯೋಗ ಏನು ಅಂದ್ಕೊಂಡಿದ್ರಿ ಅಂಥ ವರ ವಧುವರು ಸಿಗ್ತಾರೆ. ವಧುವರ ಅಂಥವರೇ ಸಿಗ್ತಾರೆ ನಿಮಗೆ. ನೀವೇನು ಅಂತ ಸಣ್ಣ ಪುಟ್ಟ ಆಗಬೇಕಾಗಿಲ್ಲ. ನಿಮ್ಮ ಯೋಗ್ಯತೆಗೆ ತಕ್ಕಂತಹ ವಧುವರಗಳು ಸಿಗುವಂತಹ ಯೋಗ ಭಾಳ ಚೆನ್ನಾಗಿದೆ. ಶ್ರೇಷ್ಠ ಗುಣಗಳಿರ್ತದೆ ಗಂಡ ಹೆಂಡತಿ ಒಳಗೆ. ಇದು ವಿಶೇಷ ಫಲ. ಈ ತಿಂಗಳಲ್ಲಿ ನೀವು ಗಟ್ಟಿ ಮಾಡ್ಕೋಬೇಕು ಮದುವೆನ. ಯಾರ್ಯಾರು ಮಕರ ರಾಶಿ ಹೇಳಿದ್ದೀರಿ ಅವರು ಈ ಕಷ್ಟ ಬಿದ್ದು ಈ ತಿಂಗಳಲ್ಲಿ ನೀವು ಒಂದು ಗಟ್ಟಿ ಮಾಡಿಕೊಂಡ್ರೆ ಲೈಫ್ ಬಹಳ ಚೆನ್ನಾಗಿರ್ತದೆ. ಒಳ್ಳೆ ಶ್ರೇಷ್ಠವಾದ ಗುಣ, ಉದ್ಯೋಗ, ನೋಡಲಿಕ್ಕೆ ಒಂದು ಬಣ್ಣ ಎಲ್ಲವೂ ಚೆನ್ನಾಗಿರ್ತದೆ, ನೀವು ಅಂದ್ಕೊಂಡಂಗೆ ಸಿಗ್ತದೆ. ಮತ್ತು ಸರ್ಕಾರದ ಹಣದ ಸಹಾಯಗಳು ಚೆನ್ನಾಗಿ ಒದಗಿ ಬರುವಂಥ ಯೋಗ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಸರ್ಕಾರದಿಂದ ಯಾರ್ಯಾರಿಗೆ ಹಣ ಬರಬೇಕು ಅಂಥವರಿಗೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಆದರೆ ನಿಮ್ಮ ಅಭಿವೃದ್ಧಿಯನ್ನು ನಿಮ್ಮ ತಂದೆಯೇ ಸಹಿಸೋದಿಲ್ಲ. ನೋಡಿ ಹೇಗಿದೆ ಈ ತಿಂಗಳಲ್ಲಿ. ನೀವೆಷ್ಟು ಅಭಿವೃದ್ಧಿ ಆಗ್ತಾ ಮಾಡೋಕೆ ಪ್ರಯತ್ನ ಮಾಡ್ತೀರಿ, ನಿಮ್ಮ ತಂದೆಗೆ ಇಷ್ಟ ಆಗೋದಿಲ್ಲ. ನೀವೇ ಕಷ್ಟ ಬಿದ್ದು ಮಾಡ್ಕೋಬೇಕಾಗ್ತದೆ, ಮಾಡಿ ಅನುಕೂಲವಾಗ್ತದೆ. ಮತ್ತು ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕು ಅಂದರೆ ಈಗ ಒಳ್ಳೆ ಚೆನ್ನಾಗಿದೆ. ಸೊ ಉದ್ಯೋಗದ ಒಳ್ಳೆ ಅನುಕೂಲವಾಗುವಂಥ ಚೆನ್ನಾಗಿದೆ. ಬದಲಾವಣೆ ಮಾಡುವಂತಾದರೂ ಅದರಲ್ಲೂ ಸಹ ನಿಮಗೆ ಅಭಿವೃದ್ಧಿ ಆಗ್ತದೆ. ಮತ್ತು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗ್ತದೆ. ಸ್ವಲ್ಪ ಸಣ್ಣ ಪುಟ್ಟ ಏಟುಗಳಾಗೋ ಚಾನ್ಸಸ್ ಇರ್ತದೆ. ಮಂಡಿ ನೋವು ಬರುವಂತಹದ್ದು, ಮೂಳೆಗೆ ತೊಂದರೆ ಆಗುವಂಥ ಚಾನ್ಸಸ್ ಇರ್ತದೆ. ಸ್ವಲ್ಪ ಎಚ್ಚರವಾಗಿರಬೇಕು. ಆದರೆ ಈ ತಿಂಗಳಲ್ಲಿ ನಿಮ್ಗೆ ಒಂದು ಅಂಗಾರಕ ಅನುಗ್ರಹ ಅಂದರೆ ಕುಜನ ಅನುಗ್ರಹದಿಂದ ಭೂಮಿ, ಮನೆ ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಕುಜನ ಅನುಗ್ರಹದಿಂದ ಸ್ವಂತ ಮನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮಕ್ಕಳ ವಿಷಯ ಸ್ವಲ್ಪ ನೋವಿರ್ತದೆ. ಇನ್ನು ಮಕ್ಕಳು ನೀವು ಅಂದ್ಕೊಂಡಷ್ಟು ಓದಿರಲ್ಲ, ಅಥವಾ ಕೆಲಸ ಸಿಗೋದಿಲ್ಲ, ಅಥವಾ ಏನೋ ತೊಂದರೆ ಆಗಿರ್ತದೆ, ಸ್ವಲ್ಪ ನೋವಿರ್ತದೆ. ಅದು ಪರಿಹಾರವಾಗುವಂಥ ಕಾಲ ಚೆನ್ನಾಗಿದೆ. ಬಂಧುಗಳು ಮತ್ತು ಸ್ನೇಹಿತರಿಂದ ಸ್ವಲ್ಪ ನಂಬಿಕೆ ದ್ರೋಹ ಆಗ್ತದೆ. ಸಂತೋಷ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ಯಾರ ಹತ್ರ ಏನು ವ್ಯವಹಾರ ಮಾಡ್ಕೊಂಡು ನೋಡಿ ವ್ಯವಹಾರ ಮಾಡಿ. ಮತ್ತು ಪ್ರಯಾಣ ಮಾಡುವಂತಹವ್ರು ಸ್ವಲ್ಪ ಎಚ್ಚರವಾಗಿರಬೇಕು. ಮಕರ ರಾಶಿಯವರು ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ, ಕೇರ್ಫುಲ್ ಆಗಿರಬೇಕು. ಮತ್ತು ಉದ್ಯೋಗದಲ್ಲಿ ಏನು ಮಾಡ್ತೀರಿ ಅಂದರೆ ಕಿರಿಕಿರಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರ ಹತ್ರ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಏನು ಉದ್ಯೋಗ ವಹಿಸಿದ್ರೆ ಆ ಉದ್ಯೋಗ ಮಾತ್ರ ಮಾಡಿಕೊಡಿ. ನಿಮಗೆ ಸಂಬಂಧಪಟ್ಟ ಉದ್ಯೋಗದಲ್ಲಿ ಮಾತ್ರ ಕೆಲಸ ರೀ. ಬೇರೆ ಉದ್ಯೋಗದ ಬಗ್ಗೆ, ಬೇರೆ ವ್ಯವಹಾರದ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ. ಅದರಿಂದ ಅಲ್ಲಿ ಕಿರಿಕಿರಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ.
ಹಾಗಾಗಿ ನಿಮ್ಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಒಡವೆ ವಸ್ತ್ರಗಳನ್ನು ಕೊಂಡುಕೊಳ್ಳುವಂಥ ಯೋಗ, ಬಂಗಾರ ಬೆಳ್ಳಿನ ಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಮತ್ತು ವಿದ್ಯಾರ್ಥಿಗಳಿಗೆ ಹೊಸ ವ್ಯಾಸಂಗದ ಬಗ್ಗೆ ಆಸೆ ಹುಟ್ಟುತ್ತೆ. ಬೇರೆ ಬೇರೆ ಡಿಗ್ರಿಗಳು ಮಾಡಬೇಕು, ಬೇರೆ ಬೇರೆ ಓದಬೇಕು ಅನ್ನೋ ಆಸೆ ಹುಟ್ಟುತ್ತದೆ. ಅದು ಸಹ ಅವರಿಗೆ ಭಾಳ ಅನುಕೂಲವಾಗ್ತದೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕ ಗೌರವ ಸಿಗ್ತದೆ. ಏನಾದರೆ ನೀವು ಕಮ್ಮಿ ಏನಾಗೋದಿಲ್ಲ, ನಿಮ್ಮ ಕೆಲಸಕ್ಕೆ ತಕ್ಕ ಗೌರವ ಸಹ ಸಿಗ್ತದೆ. ಸಂತಾನ ಯಾರು ಅಪೇಕ್ಷೆ ಪಡ್ತೀರಿ ಅಂಥವ್ರಿಗೆ ಸ್ವಲ್ಪ ಅವರ ಆಸೆ ಅನುಕೂಲ ಆಗ್ತದೆ. ಸಂತಾನ ಅಪೇಕ್ಷೆಗಳಿಗೆ ಒಳ್ಳೆ ಸಂತಾನವಾದ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸ್ತ್ರೀಯರಿಂದ ಒಳ್ಳೆ ಲಾಭಗಳಾಗ್ತದೆ. ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಮಾಡ್ಕೋಬಹುದು. ಹಾಗೇ ಸ್ವಲ್ಪ ಯಾವ ಸ್ತ್ರೀಯರು ಒಳ್ಳೆಯವರು ಕೆಟ್ಟರು ನೋಡಿ ಒಂದು ಕೆಲಸ ಮಾಡ್ಕೋಬೇಕು. ನಂಬಿಕೆ ದ್ರೋಹ ಮಾಡಿ ನಷ್ಟ ಆಗಿಬಿಡ್ತದೆ. ಸ್ತ್ರೀಯರಿಂದ ಲಾಭನೂ ಇದೆ, ನಷ್ಟನೂ ಇದೆ. ಕೇರ್ಫುಲ್ಲಾಗಿ ನೀವು ನೋಡ್ಕೋಬೇಕಾಗ್ತದೆ. ಸಕಾಲಕ್ಕೆ ಅಂದರೆ ದುಡ್ಡು ಕಾಸೆಲ್ಲ ಇರ್ತದೆ, ಟೈಮಿಗೆ ದುಡ್ಡು ಸಿಗೋದಿಲ್ಲ, ಸಕಾಲಕ್ಕೆ ದುಡ್ಡು ಸಿಗೋದಿಲ್ಲ, ಸ್ವಲ್ಪ ಕೊರತೆ ಆಗ್ತದೆ, ಎಚ್ಚರ ವಹಿಸ್ಕೊಳ್ಳಿ. ವ್ಯಾಪಾರಸ್ಥರಿಗೆ ಎಲ್ಲ ಅನುಕೂಲವಾಗ್ತದೆ, ವ್ಯವಹಾರಗಳಿಗೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಜುಲೈ ತಿಂಗಳು ಭಾಳ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸೊ ಯಾವುದೇ ರೀತಿಯಾಗಿ ತೊಂದರೆ ಬರುವಂಥ ಚಾನ್ಸಸ್ ಇಲ್ಲ ನಿಮಗೆ. ಹಾಗೆ ಮಕರ ರಾಶಿಯವರು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಶನಿ ಶಾಂತಿಯನ್ನು ಮಾಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು, ಎಳ್ಳಿನ ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅಂಥವರಿಗೆ ಎಲ್ಲ ಕಟ್ಟಡ ಪರಿಹಾರವಾಗಿ ನಿಮಗೆ ಬರಬೇಕಾದ ಧನಗಳು, ಗೌರವಗಳು ಎಲ್ಲವೂ ಪ್ರಾಪ್ತಿಯಾಗ್ತದೆ. ನಮಸ್ಕಾರ.